ನೀಡು ಶಿವ ನೀಡದಿರು ಶಿವ, ಬಾಗುವುದು ಎನ್ನ ಗಾಯ. ನೀಡು ಶಿವ ನೀಡದಿರು ಶಿವ, ಬಾಗುವುದು ಎನ್ನ ಗಾಯ. ನಾನೇಕೆ ಅಂಜಲಿ, ನೀ ನನ್ನ ಅಂಬಲಿ, ನಾನೇಕೆ ಅಂಜಲಿ, ನೀ ನನ್ನ ಅಂಬಲಿ. ನೀಡು ಶಿವ ನೀಡದಿರು ಶಿವ, ಬಾಗುವುದು ಎನ್ನ ಗಾಯ, ಬಾಗುವುದು ಎನ್ನ ಗಾಯ. ಅಂಗಾರ ಕೃತಕ ಅಂಗಾರ ಕ್ಷಣಿಕ ಬಾಳಲ್ಲಿ ಬಳಿಗಾರವೇಕೆ? ಅಂಗಾರ ಕೃತಕ ಅಂಗಾರ ಕ್ಷಣಿಕ ಬಾಳಲ್ಲಿ ಬಳಿಗಾರವೇಕೆ? ನೀನಿಟ್ಟ ಕಾಯ, ಆ, ಆ, ನೀನಿಟ್ಟ ಕಾಯ ನಿನ ಕೈಯಲ್ಲಿ ಮಾಯ, ಆಗೋದು ಹೋಗೋದು ನಾ ಕಾಣೆನೆ. ನೀಡು ಶಿವ ನೀಡದಿರು ಶಿವ, ಬಾಗುವುದು ಎನ್ನ ಗಾಯ. ನಾನೇಕೆ ಅಂಜಲಿ, ನೀ ನನ್ನ ಅಂಬಲಿ. ನೀಡು ಶಿವ ನೀಡದಿರು ಶಿವ, ಬಾಗುವುದು ಎನ್ನ ಗಾಯ, ಬಾಗುವುದು ಎನ್ನ ಗಾಯ, ಬಾಗುವುದು ಎನ್ನ ಗಾಯ. ತಂದೆ ಈಶ್ವರ, ತಾಯಿ ಆದಿಲಕ್ಷ್ಮಿಯೇ, ಭಕ್ತಿಯಿಂದ ಪೂಜೆ ಮಾಡುವ ಈ ಬಡ ಭಕ್ತರನ್ನ ಕಾಪಾಡುವ ಹೊಣೆ ನಿನ್ನದಾಗಿದೆಯಮ್ಮ. ಈ ನಿನ್ನ ಭಕ್ತರು ನಿನ್ನನ್ನೆಷ್ಟೇ ಪೂಜೆ ಮಾಡಿದ್ರು ಈ ಶ್ರೀಮಂತರ ಅಟ್ಟಹಾಸ ಮೆರಿತಾನೇ ಇದೆ. ಪ್ರತಿನಿತ್ಯ ಬಡವರ ಮೇಲೆ ದೌರ್ಜನ್ಯ ದಬ್ಬಾಳಿಕೆ ನಡೀತಾನೇ ಇದೆ. ಇದು ನಿನ್ನ ಕಣ್ಣಿಗೆ ಕಾಣುತ್ತಿಲ್ಲವೇನ ತಾಯಿ? ಆದ್ರೆ ನೀನು ಗೆದ್ದು ಜಯಶಾಲಿ ಆಗುವ ಅಂತ ಆಶೀರ್ವಾದ ಮಾಡೋದು ಆ ಶ್ರೀಮಂತರಿಗೆ ಅಂತ ಕಾಣಿಸುತ್ತೆ. ಆ ತಾಯಿ, ನನ್ನ ಮಾವ ಯಾವಾಗ ನೋಡಿದ್ರು ಮನೆ ಹೊಲ ಅಂತ ಪ್ರತಿನಿತ್ಯ ದುಡಿತಾನೇ ಇರ್ತಾರೆ. ಅವರ ಆರೋಗ್ಯ ಭಾಗ್ಯ ಕಾಪಾಡುವ ಹೊಣೆ ನಿನ್ನದಾಗಿದೆಯಮ್ಮ. ಇನ್ನು ನನ್ನ ಶಂಕರ್ ಮಾವ ಈ ಸರಿ ಬಿ ಎ ಫೈನಲ್ ಎಕ್ಸಾಮ್ ಬರೀತಾ ಇದ್ದಾರೆ. ಆದಷ್ಟು ಬೇಗ ಅದರಲ್ಲಿ ಪಾಸ್ ಆಗಿ ಬರಲಿ ಅಂತ ಆಶೀರ್ವಾದ ಮಾಡುವ ಹೊಣೆ ಬರಲು ನಿನ್ನದಾಗಿದೆಯಮ್ಮ.
ಇನ್ನು ನನ್ನ ಅರ್ಜುನ ಮಾವ ಯಾವಾಗ ನೋಡಿದ್ರು ಆ ಜಯರಾಜನ ಜೊತೆ ಚಕ್ಕದನಕ್ಕೆ ಎಳೆದಿರ್ತಾರೆ. ಅವರಿಗೂ ನಮ್ಮ ಮಾವನಿಗೂ ಯಾವ ಕಾಲಕ್ಕೂ ಆಗೋದಿಲ್ಲ. ಒಟ್ಟಿನಲ್ಲಿ ನನ್ನ ಮಾವ ಅವರ ಜೊತೆ ಯಾವ ಕದನ ಮಾಡದೆ ಆರೋಗ್ಯವಾಗಿ ಬರ್ಲಿ ಮನೆಗೆ ಅಂತ ಆಶೀರ್ವಾದ ಮಾಡೋ ಹೊಣೆ ನಿನ್ನದಾಗಿದೆಯಪ್ಪ ತಾಯಿ. ಈ ಮನೆನ, ಈ ಮನೆತನನ ನಮ್ಮನ್ನ ಕಾಪಾಡೋ ಹೊಣೆ ನಿನ್ನದಾಗಿದೆ ತಾಯಿ, ನಿನ್ನದಾಗಿದೆ.
ಗಂಗಾ, ಗಂಗಾ, ಅಣ್ಣ ಅಣ್ಣಂದ್ರಲ್ಲಿ ಹೋಗಿದ್ದಾರಮ್ಮ.
ಓ ಮಾವ, ಈಗ ಬಂದ್ರ? ಬನ್ನಿ. ಆ ಗುರ್ಲಿಂಗ್ ಮಾವ, ಅದೇನೋ ಜಯರಾಜನ್ ಕಡೆಯವರು ನಮ್ಮ ತೋಟಕ್ಕೆ ಬೇಲಿ ಹಾಕಿದ್ದಾರಂತೆ, ಯಾವ್ದಾದ್ರು ಫ್ಯಾಕ್ಟ್ರಿ ಕಟ್ಟಬೇಕು ಅಂತ. ಆ ವಿಚಾರವಾಗಿ ಕೇಳ್ಕೊಂಡು ಬರ್ತೀನಿ ಅಂತ ಮಾವ ಹೋಗಿದ್ದಾರೆ. ಇನ್ನು ಅರ್ಜುನ್ ಮಾವ ಪಕ್ಕದೂರಲ್ಲಿ ಚಕ್ರಿ ಸ್ಪರ್ಧೆ ಇದೆ ಅಂತ ಅಲ್ಲಿಗೆ ಹೋಗಿದ್ದಾರೆ. ಇನ್ನೇನ್ ಬಂದ್ಬಿಡ್ತಾರೆ ಮಾವ.
ಗಂಗಾ, ನಮ್ಮಂತ ಬಡವರ ಬದುಕುವ ಕಾಲ ಅಲ್ಲಮ್ಮ ಇದು, ಕಟುಕ ಶ್ರೀಮಂತರ ಕಾಲ. ಅದಕ್ಕಂತೆ ಗಾಂಧೀಜಿಯವರು ಮಾತು ಹೇಳಿದ್ದಾರೆ, ಬಡವ ಬದುಕಿದ್ರೆ ಭಾರತವೇ ಬದುಕಿತು ಅಂತ. ಆದ್ರೆ ಫ್ಯಾಕ್ಟರಿ ಎಂಬ ಭೂತಕ್ಕೆ ಸಿಕ್ಕು ನಮ್ಮಂತ ಸಣ್ಣ ಸಣ್ಣ ರೈತರು ಬದುಕಲು ಸವಾಲಿನ ಕೆಲಸವಾಗಿದೆ. ಅಷ್ಟೇ ಯಾಕಮ್ಮ, ಬಡವರ ಆಸ್ತಿ ಕಬಳಿಸುವ ಬಂಡ ಶ್ರೀಮಂತರು ತುಂಬಿಕೊಂಡಿದ್ದಾರೆ.
ಹೋಗ್ಲಿ ಬಿಡಿ ಮಾವ. ಆ ಅಂದಾಗೆ ಇವತ್ತು ನಿಮ್ಮ ಫೈನಲ್ ಎಕ್ಸಾಮ್ ರಿಸಲ್ಟ್ ಇತ್ತಲ್ಲ ಮಾವ, ಏನಾಯ್ತು ಮಾವ?
ಆ ಅದನ್ನ ಹೇಳಲೇ ಬಂದೆ ಗಂಗಾ, ಫಸ್ಟ್ ಕ್ಲಾಸ್ ಅಲ್ಲಿ ಪಾಸ್ ಆಗಿದೆ.
ಹೌದಾ, ತುಂಬಾ ಖುಷಿ ಮಾವ. ದೇವಸ್ಥಾನ ಒಳಗೋಗಿ ದೇವ್ರ ನಮಸ್ಕಾರ ಮಾಡಿ ಬನ್ನಿ ಮಾವ. ಆ ದೇವರು ಯಾವಾಗ್ಲೂ ನಿಮ್ಮನ್ನ ಇದೇ ರೀತಿ ಖುಷಿ ಖುಷಿಯಾಗಿ ಇಡ್ಲಿ ಮಾವ.
ದೇವರು ಎಲ್ಲಿದ್ದಾನಮ್ಮ ನಿನ್ನ ದೇವರು? ಗರ್ಭಗುಡಿಯಲ್ಲಿ ಕಲ್ಲಲ್ಲಿ ಕಲ್ಲಾಗಿ ಕುಂತಿದ್ದಾನೆ ಆ ನಿನ್ನ ದೇವರು. ಈ ನಿನ್ನ ದೇವರು ನಮ್ಮಂತ ಬಡವರು ಕಾಯ್ತಿದ್ದಂದ್ರ, ಈ ನಿನ್ನ ದೇವರ ದೊಡ್ಡ ದೊಡ್ಡ ದೇವಸ್ಥಾನದ ಒಳಗ ತನ್ನ ಹಣೆ ಮೇಲೆ ಇರುವಂತ ಕಿರೀಟ ಕಾಯಾಕ ಮಾನವ ನಿರ್ಮಿತ ಸಿಸಿ ಕ್ಯಾಮೆರಾಗಳು ಯಾಕಿರ್ತಾ ಇದ್ವು? ಅಷ್ಟೇ ಕಮ್ಮ, ಭಕ್ತ ಮಾಡಿದ ಆಭರಣ ಕಾಯಾಕ ಪೊಲೀಸ್ ಬಂದೋಬಸ್ತ್ ಯಾಕಿರ್ತಾ ಇತ್ತು? ತನ್ನ ಹಣೆ ಮೇಲೆ ಇರುವಂತಹ ಕಿರೀಟ, ಮೈ ಮೇಲೆ ಇರುವಂತಹ ಆಭರಣ ಕಾಯ್ಕೊಳ್ಳೋ ಶಕ್ತಿಯನ್ನು ನಿನ್ನ ದೇವರಿಗೆ ಇಲ್ಲದಿರುವಾಗ ನಮ್ಮಂತ ಬಡವರು ಕಾಯ್ತಾನೆ ಅಮ್ಮ ನಿನ್ನ ದೇವರು?
ಶಂಕರ, ಯಾವಾಗ ಬಂದೆಪ್ಪ ಬೆಂಗಳೂರಿಂದ? ಬಂದ ತಕ್ಷಣ ದೇವ್ರು ಬೈತಾ ಇದೆಯಲ್ಲೋ, ದೇವ್ರು ಏನಪ್ಪ ನಿನಗೆ ಅನ್ಯಾಯ ಮಾಡ್ದ?
ಅದೇ ಏನಿಲ್ಲ ಮಾವ, ಇವತ್ತು ಮಾವಂದು B A final exam result ಇತ್ತಲ್ಲ, ಏನಾಯ್ತು ಅಂತ ಕೇಳಿದೆ. ಮಾವ ಈ ಜಿಲ್ಲೆಗೆ ಫಸ್ಟ್ ರ್ಯಾಂಕ್ ಅಲ್ಲಿ ಪಾಸ್ ಆಗಿದ್ದಾರೆ ಮಾವ. ಅದಕ್ಕೆ ಆ ದೇವರು ನಿಮ್ಮನ್ನ ಚೆನ್ನಾಗಿಟ್ಟಿರ್ಲಿ ಅಂದೆ ಅಷ್ಟಕ್ಕೆ ಮಾವ.
ಅಲ್ಲಪ್ಪ, ಬಡತನದಲ್ಲಿ ಒದ್ದಾಡ್ತಿರೋ ನಮಗೆ ಫಸ್ಟ್ ಕ್ಲಾಸ್ನಲ್ಲಿ ಪಾಸ್ ಆಗಿದ್ದೀನಿ ಅಂತ ಹೇಳ್ತಾ ಇದೀಯ, ಅಂಥದ್ರಲ್ಲಿ ದೇವ್ರನ್ನ ಯಾಕಪ್ಪ ಬೈತೀಯ?
ಅಣ್ಣ, ತಂದೆ ತಾಯಿಗಿಂತ ಮಿಗಿಲಾದ ದೇವರಿಲ್ಲಂತ ಬಲ್ಲವರು ಹೇಳಿದ್ದಾರೆ. ಅವ್ರಿಗಿಂತ ಮಿಗಿಲಾದ ಆಶೀರ್ವಾದ ನೀನ ಈ ನಿನ್ನ ತಮ್ಮನಿಗೆ.
ನನ್ನ ಆಶೀರ್ವಾದ ನಿನಗೆ ಯಾವತ್ತೂ ಇರಲಪ್ಪ. ಆ ದೇವರ ದಯದಿಂದ ನಿನಗೊಂದು ಒಳ್ಳೆ ನೌಕರಿ ದೊರೆತು ಬಿಟ್ರೆ ಆ ಸಂತೋಷ ಮುಂದೆ ಯಾವ ಸಂತೋಷ ಇರಲಿಲ್ಲ.
ಅಣ್ಣ, ನಮ್ಮಂತವ್ರಿಗೆ ಎಲ್ಲಿ ಸಿಗಬೇಕಣ್ಣ ನೌಕರಿ? ಅದಕ್ಕೆ ಹೊಲಸು ಕೊಳತು ನಾರುತ್ತಿರುವ ಈ ರಾಜಕೀಯ ರಾಕ್ಷಸರು ತುಂಬಿಕೊಂಡಿರುವಾಗ ನಮ್ಮಂತ ಬಡವ್ರಿಗೆ ಎಲ್ಲಿ ಸಿಗಬೇಕಣ್ಣ ನೌಕರಿ?
ಯಾಕೋ ಶಂಕರ ಹಾಗೆಲ್ಲ ಮಾತಾಡ್ತಾ ಇದ್ದೆ? ನಾನಿದ್ದೀನಿ, ಬೇಕಾದ್ರೆ ನೀನು ನನ್ನ ಅರ್ಜುನ ಇದ್ದಾನೆ, ನನಗೆ ಎಷ್ಟೇ ಕಷ್ಟ ಆದರೂ ಸರಿ ನಿನಗೆ ನೌಕರಿ ಹಚ್ಚೋ ಜವಾಬ್ದಾರಿ ನಮ್ದಪ್ಪ.
ಅಣ್ಣ, ಆಡು ಹಸಿದಿನ ಅಂದ್ರೆ ಇಡೀ ಕಾಳು ಹಾಕಿ ಹಸಿವು ನೀಗಿಸಬಲ್ಲ ಈ ಬಡವ. ಅದೇ ಆನೆ ಒಂದು ಹಸಿದಿನ ಎಂದರೆ ಹಸಿವು ನೀಗಿಸಬಲ್ಲನೇ ಬಡವ? ಸಾಧ್ಯವಿಲ್ಲ ಅಣ್ಣ. ಆ ಜಯರಾಜನ ಆಳುಗಳು ನಮ್ಮ ತೋಟಕ್ಕೆ ಬೇಲಿ ಹಾಕಿದ್ರಂತೆ, ಏನಾಯ್ತಣ್ಣ?
ಹೌದಪ್ಪ, ಆ ಜೈರಾಜ್ ಸಾಹುಕಾರ ತನ್ನ ಆಸ್ತಿಯಲ್ಲಿ ಯಾವುದೋ ಒಂದು ಫ್ಯಾಕ್ಟ್ರಿ ಕಟ್ತಾ ಇದ್ದಾನೆ. ಅವನ ಫ್ಯಾಕ್ಟ್ರಿಗೆ ಹೋಗ್ಬೇಕಾದ್ರೆ ನಮ್ಮ ಮೂರು ಎಕರೆ ಜಮೀನು ಅವನಿಗೆ ದಾರಿಯಾಗಿ ಬೇಕಾಗಿದೆ. ಆ ಮೂರು ಎಕರೆ ಜಮೀನನ್ನು ಬಿಟ್ಟು ಕೊಡು ಅಂದ. ಇಲ್ಲ, ನಾನು ಬಿಟ್ಟು ಕೊಡೋದಿಲ್ಲ ಅಂದೆ. ಅಷ್ಟಕ್ಕೆ ಆ ಬಂಡ ಬಡ್ಡಿ ಮಗ ನಮ್ಮ ಹೊಲಕ್ಕೆ ಬೇಲಿ ಹಾಕ್ಸೋದಕ್ಕೆ ಮುಂದಾಗಿದ್ದ. ಆ ಬೇಲಿ ಹಾಕ್ಸೋದನ್ನು ತಡೆಯೋದಕ್ಕೆ ಹೋದ್ರೆ ಅವರ ಆಳುಗಳ ಕಡೆಯಿಂದ ನನ್ನನ್ನೇ ಬಡಿಯೋದಕ್ಕೆ ಬರ್ತಾ ಇದ್ದಾನೆ.
ಅಣ್ಣ, ಧನಿಕರಿಗೆ ಹೆದರಬಾರ್ದಣ್ಣ. ಧನಿಕರಿಗೆ ಎದುರು ಉತ್ತರ ಕೊಟ್ಟಾಗ ನಮ್ಮಂತ ಬಡವರು ಬದುಕಲು ಸಾಧ್ಯ
ಶಂಕರ, ನೀನು ಹೇಳುವುದನ್ನು ನಿಜ, ಆದ್ರೆ ಅವರು ಶ್ರೀಮಂತರು, ನಾವು ಬಡವರು. ಅವ್ರ ಜೊತೆ ಯುದ್ಧ ಮಾಡೋಕ್ಕಾಗೋದಿಲ್ಲ. ಎಷ್ಟೇ ಆಗಲಿ ಅವರು ಶ್ರೀಮಂತರಪ್ಪ. ನೋಡು, ಈ ವಿಷಯ ನನಗೆ ನಿನಗೆ ಅಷ್ಟೇ ಗೊತ್ತಿರಲಿ. ಈ ವಿಷಯ ಯಾವುದೇ ಕಾರಣಕ್ಕೂ ಅರ್ಜುನನಿಗೆ ಗೊತ್ತಾಗಬಾರ್ದು.
ಆಯ್ತಣ್ಣ.
ಮಾವ ನೆನ್ಸಿದ್ರಲ್ಲೇ ಅರ್ಜುನ್ ಮಾವ ಬಂದೇ ಬಿಟ್ರು ನೋಡಿ.
ಹೌದಾ?
ಉಳ್ಳವರು ಶಿವಾಲಯ ಮಾಡಿಹರು, ನಾನೇನು ಮಾಡಲಯ್ಯ ಕಡುಬಡವ ನಾನು. ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಎನ್ನ ಶಿರವೇ ನಿನ್ನ ದೇಗುಲದ ಹೊನ್ನ ಕಳಸ ಕಾಣ ಕೂಡಲ ಸಂಗಮ ದೇವ. ಈ ವಚನ ಬರೆದ ಸಾವಿರ ಸಾರಿ ಹೇಳಿ ಬುದ್ಧಿ ಮಾತು ಹೇಳ್ತಾ ಇದ್ದೆ. ಬಡವರು ಈ ಭೂಮಿ ಮ್ಯಾಗ ಹೆಂಗ ಬದುಕಬೇಕು ಅಂದ್ರ, ಬಡವರು ಬದುಕೋದನ್ನ ನೋಡಿ ಶ್ರೀಮಂತರು ಉರ್ಕೊಂಡು ಸಾಯ್ಬೇಕು, ಹಂಗ ಬದುಕಬೇಕು ಅಂತ ಹೇಳ್ತಾ ಇದ್ದೆ. ಆದ್ರೆ ಇವತ್ತು ನೋಡಿದ್ರೆ ನೀನೇ ಕಣ್ಣೀರ್ ಹಾಕ್ತಾ ಇದೆಯಲ್ಲ, ಏನಾಗಿದೆ ನಿನಗೆ?
ಏನಿಲ್ಲಪ್ಪ, ಈ ಕಣ್ಣೀರು ಸಂತೋಷದ ಕಣ್ಣೀರು. ಯಾಕಂದ್ರೆ ನಿನ್ನ ತಮ್ಮ ಶಂಕರ ಫಸ್ಟ್ ಕ್ಲಾಸ್ನಲ್ಲಿ ಪಾಸ್ ಆಗಿದ್ದಾನಂತೆ.
ಹೌದು ಶಂಕರ, ಹೌದಣ್ಣ. ಆ ರಾಮಾಯಣದಲ್ಲಿ ರಾಮ ಲಕ್ಷ್ಮಣನಿಗೆ ಆಶೀರ್ವಾದ ನೀಡಿದ ಹಾಗೆ ಈ ನಿನ್ನ ತಮ್ಮನಿಗೆ ಆಶೀರ್ವಾದ ನೀಡೋಣ.
ಏನಿಲ್ಲ ಶಂಕರ, ಬಡತನದಲ್ಲಿ ಹುಟ್ಟಿದ್ರು ಕೂಡ ಇವತ್ತು ನನ್ನ ತಮ್ಮ ಬಿ ಕಾಂ ಪದವೀಧರ. ಶಂಕರ, ನಿನ್ನ ಮನೆಗಷ್ಟೇ ಅಲ್ಲ, ಇಡೀ ನಮ್ಮ ಊರಿಗೆಲ್ಲ ಕೀರ್ತಿ ತಂದ್ಬಿಟ್ಟೆ.
ಮಾವ, ಪಕ್ಕದೂರಲ್ಲಿ ಚಕಡಿ ಸ್ಪರ್ಧೆ ಇದೆ ಅಂತ ಹೋಗಿದ್ದೆಲ್ಲ, ಅದ್ರಲ್ಲಿ ಗೆದ್ಕೊಂಡು ಬಂದ್ಬಿಟ್ಯಾ?
ಗಂಗಾ, ಹಿಂದೆ ಶ್ರೀಕೃಷ್ಣ ಪರಮಾತ್ಮ ಅರ್ಜುನ್ಗೆ ಸಾರಥಿಯಾಗಿ ಪಾಂಡವರಿಗೆ ಗೆಲುವು ತಂದುಕೊಟ್ಟ. ಕಾರಣ, ಪಾಂಡವರು ಈ ಭೂಮಿ ಮೇಲೆ ಬದುಕಿದ್ರೆ ಸತ್ಯ, ನ್ಯಾಯ, ನೀತಿ, ಧರ್ಮವನ್ನು ಕಾಪಾಡ್ತಾರೆ ಅನ್ನೋ ಬಯಕೆ ಆ ಶ್ರೀಕೃಷ್ಣ ಪರಮಾತ್ಮನಿಗೆ. ಆದ್ರೆ ನಮ್ಮಂತ ಬಡವರು ಈ ಭೂಮಿಯ ಮೇಲೆ ಬದುಕಿದ್ರೆ ಸತ್ಯ, ನ್ಯಾಯ, ನೀತಿ, ಧರ್ಮವನ್ನು ಉಳಿಸ್ಕೊಂಡು ಹೋಗ್ತಾರೆ ಅನ್ನೋ ಭರವಸೆ ಈ ಊರ ಗ್ರಾಮ ದೇವರ ಆ ಲಕ್ಷ್ಮೀ ದೇವಿಗೆ. ಆ ಲಕ್ಷ್ಮೀ ದೇವಿಯ ಆಶೀರ್ವಾದ ನನ್ನ ಮೇಲೆ ಇರುವವರೆಗೂ ಇದೊಂದು ಸ್ಪರ್ಧೆ ಅಲ್ಲ, ಇಂಥ ಸಾವಿರ ಸಾವಿರ ಚಕ್ಕಡಿ ಸ್ಪರ್ಧೆ ಬಂದರು ಸೋಲೆಂಬುದೇ ಬರೆದಿಲ್ಲ ಈ ನಿನ್ನ ಮಾವನ ಹಣಿಯಲ್ಲೇ. ಅಣ್ಣ, ಸೋಲಿನ ಚಕ್ರವ್ಯೂಹನ್ನ ಭೇದಿಸಿ ವಿಜಯ ಮಾರ್ಗದರ್ಶಿ ಬಂದ ಈ ನಿನ್ನ ತಮ್ಮನಿಗೆ ಆಶೀರ್ವಾದ ಮಾಡೋಣ.
ನನ್ನ ಆಶೀರ್ವಾದ ನಿನಗೆ ಯಾವತ್ತೂ ಇಲ್ಲಪ್ಪ. ನೋಡು ಅರ್ಜುನ, ಈ ಕೆಟ್ಟ ಹೋದ ಪ್ರಪಂಚದಲ್ಲಿ ಹೆಣ್ಣು ಮಕ್ಕಳ ಮೇಲೆ ಅನ್ಯಾಯ ಅತ್ಯಾಚಾರ ಮಾಡುವ ದುಷ್ಟರಿಗೆ ಸಿಂಹ ಸ್ವಪ್ನನಾಗು. ಮಧ್ಯರಾತ್ರಿಯಲ್ಲಿ ದುಷ್ಟ ಬ್ರಿಟಿಷರನ್ನು ಒದ್ದು ಓಡಿಸಿದ ಆ ಸಂಗೊಳ್ಳಿ ರಾಯಣ್ಣ.
ಆಯ್ತನ ಛತ್ರಪತಿ ಶಿವಾಜಿ, ಭಗತ್ ಸಿಂಗ್, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹುಟ್ಟಿದ ನಾಡಿನಲ್ಲಿ ವಿಶ್ವ ಜ್ಯೋತಿ ಎಂದೆನಿಸಿಕೊಂಡ ನಮ್ಮ ಬಸವಣ್ಣವರು ಹುಟ್ಟಿದ ಭರತ ಭೂಮಿಯಲ್ಲಿ ಈ ನಾಡ ಕಂಡ ಅದ್ಭುತ ಕಲಾವಿದ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರು ಹುಟ್ಟಿದ ಕನ್ನಡ ಮಣ್ಣಿನಲ್ಲಿ ಸತ್ಯ, ನ್ಯಾಯ, ನೀತಿ, ಧರ್ಮದ ತಲೆ ಎತ್ತಿ ಬಾಳ್ತೀನಿ ಜಗ ಮೆಚ್ಚಿದ ಮಗನಾಗಿ.
ಮಾವ, ನಮ್ಮ ಈ ಸಂಸಾರ ಹೇಗಿದೆ ಗೊತ್ತೇ? ಬಾನಲ್ಲಿ ಚಂದ್ರಮ್ಮ ಹೇಗೆ ಪಳಪಳ ಅಂತ ಹೊಳಿತಿರ್ತಾನೋ ನಮ್ಮ ಸಂಸಾರದಲ್ಲಿ ಹಾಲಿನಲ್ಲಿ ಸಕ್ಕರೆ ಬೆರೆಸಿ ಕುಡ್ದಂತಿಲ್ವೇ?
ಬನ್ನಿ, ಇದೇ ಖುಷಿಯಲ್ಲಿ ಎಲ್ಲರೂ ಹಾಡಿ ಕುಣಿಯೋಣ.
ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ಈ ಜೀವ ಒಂದಾಗಲೆಂದು. ಕಷ್ಟ ಸುಖವೋ ಸೋಲು ಗೆಲುವು ಎಲ್ಲ ಆ ದೇವನ ಆಜ್ಞೆಯೋ. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಷ್ಟ ಸುಖವು ಸೋಲು ಗೆಲುವು ಎಲ್ಲ ಆ ದೇವನ ಆಜ್ಞೆಯೋ. ಕಾಲ ಕಾಲ ಈ ಲೋಕವೇ ಒಂದು ಚದುರಂಗವು, ಅದರಲ್ಲಿ ನಾವೆಲ್ಲ ನೆಪ ಮಾತ್ರವು. ಮೇಲಿಂದವ ಮತ್ತೆ ಕೆಳಗಾಗುವ ಈ ಆಟಕ್ಕೆ ಕೊನೆ ಮೊದಲಿಲ್ಲವು. ಎದುರಲ್ಲಿ ಪ್ರೀತಿ ಅನುರಾಗ ಬಸವನು ಕಲ್ತಿ ಬರೆದಾಗ ಕಾಲಚಕ್ರ ತಿರುಗಿ ಲಮ್ಮನೆ ಎತ್ತಿ ಹಿಡಿದು ಕಲೆ ಹಾಕಿ ಒಂದು ಮಾಡಿದೆ. ಕಾಲ ಮತ್ತೊಮ್ಮೆ ನಮಗಾಗಿ ಬಂದು, ನಮ್ಮ ಈ ಒಂದಾಗಲೆಂದು. ಲಾ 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 ಲಾ.
ಗಂಗಾ, ಬೇಗನೆ ಅಡಿಗೆ ಮಾಡು, ನಾನು ಊಟ ಮಾಡಿ ಹೊಲಕ್ಕೆ ಹೋಗ್ಬೇಕು.
ಅರ್ಜುನ್, ನೀನು ಹೊಲಕ್ಕೆ ಹೋಗೋದು ಬೇಡ, ಯಾಕಂದ್ರೆ ಹೊಲದಲ್ಲಿರೋ ಕೆಲಸ ಎಲ್ಲ ನಾನು ಮಾಡಿ ಮುಗಿಸಿದ್ದೀನಿ.
ಯಾಕಲ್ಲ ದುಡಿತವೇ ದುಡ್ಡಿನ ತಾಯಿ ಅಂತ ಪ್ರತಿನಿತ್ಯ ಪ್ರತಿಪಾದಿಸುವ ನೀನು ಇವತ್ತು ಹೊಲಕ್ಕೆ ಹೋಗ್ಬೇಡ ಹೇಳ್ತಾ ಇದೆಯಲ್ಲ, ಏನಾಯ್ತು ನಿನಗೆ?
ಅದೇ ಹೇಳಿದ್ದಲ್ಲ, ಆ ಹೊಲದಲ್ಲಿರೋ ಕೆಲಸ ಎಲ್ಲ ನಾನು ಮಾಡಿ ಮುಗಿಸಿದ್ದೀನಿ.
ಅಣ್ಣ, ನಾನು ಯಾವತ್ತೂ ನನ್ನ ಮುಖವನ್ನ ಕನ್ನಡಿಯಲ್ಲಿ ನೋಡ್ತಾ ಇದ್ದಿಲ್ಲ. ಬದಲಾಗಿ ನಿನ್ನ ಮುಖದ ಸಂತೋಷವನ್ನು ಕಂಡು ನನ್ನ ಮುಖದ ಸಂತೋಷವನ್ನು ತಿಳಿದುಕೊಂಡು ಬಿಡು. ಆದ್ರೆ ಇವತ್ತಿನ ನಿನ್ನ ಮುಖದಲ್ಲಿ, ಈ ನಿನ್ನ ಮನಸ್ಸಲ್ಲಿ ಏನೋ ಒಂದು ನೋವು ಅಡಕವಾಗಿದೆ. ಆ ನೋವು ಏನಂತ ಹೇಳಲ್ಲ ಶಂಕರ್, ನೀನಾದ್ರೂ ಹೇಳು.
ಅಣ್ಣ, ಅದು
ಏನದು?
ಅಣ್ಣ ನೀನೇ ಹೇಳ್ಬಿಡಣ್ಣ.
ಹೇಳ್ತೇನಪ್ಪ ಅರ್ಜುನ, ಏನಿಲ್ಲ, ನಮ್ಮೂರಲ್ಲಿ ಜೈರ ಸಾಹುಕಾರ ಇದ್ದಾನಲ್ಲ,
ಜೈನ ಸಾವುಕಾರ,
ಅವನ ಆಸ್ತಿಯಲ್ಲಿ ಯಾವುದೋ ಒಂದು ಫ್ಯಾಕ್ಟ್ರಿ ಕಟ್ತಾ ಇದ್ದಾನೆ.
ಅದಕ್ಕ
ಅವನು ಫ್ಯಾಕ್ಟ್ರಿಗೆ ಹೋಗ್ಬೇಕಾದ್ರೆ ನಮ್ಮ ಮೂರು ಎಕರೆ ಜಮೀನು ಅವನಿಗೆ ದಾರಿಯಾಗಿ ಬೇಕಾಗಿದೆ.
ಅದಕ್ಕೆ ನಾವೇನ್ ಮಾಡ್ಬೇಕಂತೆ?
ಆ ಮೂರು ಎಕರೆ ಜಮೀನನ್ನು ಬಿಟ್ಟು ಕೊಡು ಅಂತ. ಇಲ್ಲ, ನಾನು ಬಿಟ್ಟು ಕೊಡೋದಿಲ್ಲ ಅಂದೆ. ಅಷ್ಟಕ್ಕೆ ಆ ಬಂಡ ಬಡ್ಡಿ ಮಗ ನಮ್ಮ ಹೊಲಕ್ಕೆ ಬೇಲಿ ಹಾಕ್ಸೋದಕ್ಕೆ ಮುಂದಾಗಿ, ಆ ಬೇಲಿ ಹಾಕ್ಸೋದನ್ನು ತಡೆಯೋದಕ್ಕೆ ಹೋದ್ರೆ ಅವರ ಆಳುಗಳ ಕಡೆಯಿಂದ ನನ್ನನ್ನು ಬಡಿಯೋದಕ್ಕೆ ಬರ್ತಾ ಇದ್ದ.
ಜೈರ ಬಡವರ ಭೂತಾಯಿ ಒಡಲನ್ನು ಕೇಳಿದರೆ ಬಂಡ ಬಟ್ಟಿ ಮಗ ಸಾಹುಕಾರ. ಅಣ್ಣ, ಅವಾಗ ಹೇಳಬೇಕಾಗಿತ್ತು, ಹೆಂಡ ಹಣಕ್ಕೋಸ್ಕರ ಪವಿತ್ರವಾದ ಭೂಮಿ ತಾಯಿನ ಮಾಡ್ಕೊಳಕ್ಕ ನಾವು ನಾಲಾಯಕರಲ್ಲ ಅಂತ. ನಿನ್ನ ಮಾತಿಗೆ ಅವ ಬಗ್ಗಿಲ್ಲಲ್ಲ. ಈಗ ನಾನು ಹೋಗಿ ತಿಳಿಸಿ ಬರ್ತೀನಿ.
ಬೇಡಪ್ಪ, ಎಷ್ಟೇ ಆಗಲಿ ಅವರು ಶ್ರೀಮಂತರು, ನಾವು ಬಡವರು, ಅವ್ರ ಜೋಡಿ ಬಿತ್ತ ಮಾಡೋಕ್ಕಾಗೋದಿಲ್ಲ. ನಾನು ಶಂಕರ ತಿಳಿಸಿ ಹೇಳ್ತೀವಿ, ತಿಳ್ಕೊಂಡ್ರೆ ಸರಿ, ಇಲ್ಲ ಅಂದ್ರೆ ನೀನು ಹೋಗಿ ಹೇಳ್ಬಿಡು.
ಹೌದಾ ಅಣ್ಣ, ನಾನು ಕೂಡ ತಿಳಿ ಹೇಳ್ತೇನೆ, ತಿಳ್ಕೊಂಡ್ರೆ ಅಷ್ಟೇ, ತಿಳಿಲಿಲ್ಲ ಅಂದ್ರೆ ಇದೇ ಅಲ್ಲ, ಕತ್ತೆಯ ಲತ್ತ ಪೆಟ್ಟೆ ಎಂಬಂತೆ ನಿನ್ನ ದಾರಿ ತರು ಅಂತ. ನಡಿಯಣ್ಣ, ಹೋಗೋಣ.
ಬಾ ಶಂಕರ.